Hello guys, welcome back to my channel. So ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ.
ಇದು ರ್ಯಾಂಡಮ್ ಶೂಟ್ ಮಾಡೋದು ಮಾಡ್ತೀನಿ.
ಸೊ ಇವತ್ತಿನ ಈ ವಿಡಿಯೋದಲ್ಲಿ ಸುಮ್ಮನೆ ರ್ಯಾಂಡಮ್ ವ್ಲಾಗ್ ಶೂಟ್ ಮಾಡಿದ್ದೀನಿ. ಸೊ ದಿನ ಎಲ್ಲ ಹೆಂಗೆ ಹೋಗುತ್ತೆ ಅಂತ ತೋರಿಸ್ತೀನಿ.
ಹೆಂಗಿರುತ್ತೆ ಅಂತ ನೋಡೋಣ.
So welcome back again.
Let me voice over. Guys, preparing Maggi. Maggi prepare ಮಾಡ್ತಾಯಿದ್ದಾರೆ ನಮ್ಮ ಮಮ್ಮಿ.
ಸೊ ಈ ಮ್ಯಾಗಿಗೆ ಏನಂದರೆ, ನಾರ್ಮಲಾಗಿ ಮ್ಯಾಗಿ ಮಾಡ್ದಂಗೆ ಮಾಡಿ, ಸಾಂಬಾರು ಪೌಡರು ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ.
ಸೊ ಇವಾಗ ಮ್ಯಾಗಿ ತಿಂದ್ಬಿಟ್ಟು ಸ್ನಾನ ಮಾಡಿ ಓದ್ಕೊಬೇಕು ನಾನು. ಸೊ ಹೆಂಗಿದೆ ತಿಂದ್ಬಿಟ್ಟು ಹೇಳ್ತೀನಿ. ಸೊ ಕೂದಲೇ is a ಕೂದಲೇ ಗೇಮ್ ಚೇಂಜರ್. ಕೂದಲು ಬಿಟ್ಟರೆ ಇಷ್ಟು ಮುಖ ಇದೇ ಚೇಂಜ್ ಆಗ್ಬಿಡುತ್ತೆ. ಕೂದಲಿಲ್ಲ ಅಂದರೆ ನೋಡಿ ಹೆಂಗೆ ಬೀಳುತ್ತೆ. Hair is a game changer for girls. ನನ್ನ ಫ್ರೆಂಡ್ ಒಬ್ಬಳಿಗೆ ತುಂಬ ಉದ್ದ ಕೂದಲಿದೆ, ನಾಳೆ ತೋರಿಸ್ತೀನಿ ಅವಳನ್ನ. ಅವಳು ಸಜೆಸ್ಟ್ ಮಾಡಿದ್ಲು, ವುಡನ್ ಬಾಚಂಗಿ ಯೂಸ್ ಮಾಡಿದ್ರೆ, ಕೋಂಬ್ ಯೂಸ್ ಮಾಡಿದ್ರೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಅಂದರೆ ಹಿಂಗೆ ರೂಟ್ಸ್ನ ಹಿಂಗೆ ಟಚ್ ಮಾಡ್ಕೊಂಡು ಕೋಂಬ್ ಮಾಡಿದ್ರೆ ಅವಾಗ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿರುತ್ತೆ, ಮತ್ತು ಅಷ್ಟು ಕೂದಲು ಉದ್ ಉದ್ರಲ್ಲ ಯೂಸ್ ಮಾಡುವ ಅಂತ ಅವಳೇ ನನಗೆ ಹೇಳಿದ್ದು ಫಸ್ಟು. ಸೊ ಅವಳ ಕೂದಲು ತೋರಿಸ್ತೀನಿ ನಾಳೆ. ಎಷ್ಟು ಉದ್ದ ಇದೆ ಅಂದರೆ ಅವಳನ್ನ ನೋಡೇ ಆಸೆ ಆಗುತ್ತೆ, ಅಷ್ಟು ಉದ್ದ ಬೆಳೆಸ್ಬೇಕು, ಕಟ್ ಮಾಡಿಸ್ಬಾರ್ದು ಅಂತ. ಅವಳು ಪಿ ಯು ಅಲ್ಲಿ, ನಾವು ಪಿ ಯು ಇಂದ ಫ್ರೆಂಡ್ಸು. ಸೊ ಪಿ ಯು ಅಲ್ಲಿ ಇದ್ದಾಗೂ ಚೆನ್ನಾಗಿತ್ತು ಅವಳ ಕೂದಲು. ಅದಾದ್ಮೇಲೆ ಸ್ವಲ್ಪ ಸಣ್ಣ ಆಯಿತು, ಬಟ್ ಇವಾಗೂ ಮೇಂಟೈನ್ ಮಾಡಿದಾಳೆ. ಇಷ್ಟು ಫುಲ್ ಇಷ್ಟು ಉದ್ದ ಇದೆ ಕೆಳಗೆ ತನಕ.
ಓದಿರೋರ್ ನೆನ್ಪಿಟ್ಕೊಳಕ್ಕೆ ಆಗ್ತಾ ಇಲ್ಲ.
ಏನು? ಏ, ಒಂದು ನಿಮಿಷ ಗೈಸ್. ಸರಿ, ವೆಂಕ್ ಇವತ್ತು ವೈಕುಂಠ ಏಕಾದಶಿ ಅಲ್ವಾ? ವೆಂಕಟೇಶ ಆನೆ ಮಾಡಿ ಹೇಳಿ ಗೈಸ್, ಓದಿದ್ದೀರಾ ಇಲ್ಲ ಅಂತ.
ಓದಿಲ್ಲ ಗೈಸ್.
ಹೆಂಗ್ ಬರ್ದೆ ಎಕ್ಸಾಮ್ ಹರ್ಷಿತಾ? ಚೆನ್ನಾಗಿ ಬರ್ದ? Speak something. Bye guys, ಅವ್ರು ಹೋಗ್ತಿದ್ದಾರೆ, ಇರಿ ಝೂಮ್ ಮಾಡೋಣ. ಬಾಯ್ ನವ್ಯ. ಕರೆಕ್ಟ್. ನಮ್ಮ ಗ್ಯಾಂಗಿನ ರಪೂನ್ಸಲ್ಲಿ ಇವಳು. ಎಷ್ಟು ಉದ್ದ ಇದೆ ಕೂದಲು ನೋಡಿ. ಓ, ಏನ್ ಕಣ್ಣಾಕ್ಬಿಡ್ತಾರೆ, ಕಣ್ಣಾಕ್ಬಿಡ್ತಾರೆ ನಿನ್ ಕೂದ್ಲಿಗೆ.
ಹೊರ್ಕೊಳೋದ ಕಟ್ ಮಾಡ್ಬಿಡ್ತೀನಿ ಅಷ್ಟೇ. ಕಟ್ ಮಾಡಿದ್ಮೇಲೆ ಏನಾದ್ರು
ಏನ್ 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 ಆಗ್ತೀಯ ಹೇಳಿ.
ನಾನೇ
ಏ, I am doing vlog.
Normal ಎಣ್ಣೆ.
ಟೆಲ್. ಏ, ಹಿಂದೆ ತಿರುಗು, ತೋರ್ಸು ಫಸ್ಟ್. ಇಷ್ಟುದ್ದ ಕೂದ್ಲಪ್ಪ, ಹೆಂಗ್ ಮೇಂಟೈನ್ ಮಾಡ್ತೀನಿ?
ದೃಷ್ಟಿ ಹಾಕ್ಬೇಡಿ, ಯಾರು ದೃಷ್ಟಿ ಹಾಕ್ಬಾರ್ದು.
ಸರಿ ಹೇಳು, ಏನೇನ್ ಹಾಕ್ತೀಯ ಅಂತ ನಮ್ಮ ವ್ಯೂವರ್ಸ್ಗೆ.
ಏನ್ ಹಾಕೋದಿಲ್ಲ. ಪ್ಯಾರಾಶೂಟ್ ಪ್ಯಾರಾಶೂಟ್ ಎಣ್ಣೆಗೆ ಕ್ಯಾಸ್ಟರ್ಡ್ ಆಯಿಲ್ ಅರಳೆಣ್ಣೆ ಮಿಕ್ಸ್ ಮಾಡಿ ಹಾಕೋದು ಅಷ್ಟೇ.
ಹಾ, ಅಷ್ಟೇ. ಮತ್ತೆ ಅವತ್ತೇನೋ ರೋಸ್ ಮೇರಿ ಇದು.
ಅದು ಮುಂಚೆ ಆಗ್ತದೆ, ಇವಾಗ ಆಗ್ತಾ ಇಲ್ಲ.
ಇವಾಗ only castor oil and Parachute ಅಷ್ಟೇ.
Parachute
ಎಲ್ಲ ಟ್ರೈ ಮಾಡ್ರೆ, ನೀವು ಟ್ರೈ ಮಾಡಿ ಗಾಯ್ಸ್ ಅನ್ನು.
ನಾನು ಟ್ರೈ ಮಾಡಿ ಟ್ರೈ ಮಾಡಿ.
ನಾನೇ ಪಕ್ಕದಲ್ಲಿ ಟ್ರೈ ಮಾಡಿದ್ದೀನಿ.
ದೇವಸ್ಥಾನದ ಆಚೆನೆ ಬಂದ್ಬಿಟ್ಟಿದೆ ಕ್ಯೂ.
ಸೊ ವೈಕುಂಠ ಏಕಾದಶಿ ಅಂತ ದೇವಸ್ಥಾನದಿಂದ ಆಚೆನೇ ಬಂದ್ಬಿಟ್ಟಿತ್ತು ಕ್ಯೂ. ಅಷ್ಟು ಜನ ನಿಂತು, ಒಳಗೆ ಕೂಡ ತುಂಬ ಕ್ಯೂ ನಿಂತಿತ್ತು.
ಇವತ್ತು ನನ್ನ ಔಟ್ಫಿಟ್ ಇಷ್ಟ ಆಗ್ತಿದೆ ಗೈಸ್ ನನಗೆ. ಫಾರ್ಮ್ಸ್ ಹಾಕಿದ್ದೀನಿ. ಸೊ ತುಂಬ ಇಷ್ಟ ಆಯಿತು ಔಟ್ಫಿಟ್ ನನಗೆ ಇವತ್ತು ನಂದು. ಕಾಲೇಜಿಂದ ಬಂದು ಮಲ್ಕೊಂಡ್ಬಿಟ್ಟಿದ್ದೆ. ಇವಾಗೆದ್ದೆ. ಟೈಮ್ ಬಂದು ಸೆವೆನ್ ಓ ಕ್ಲಾಕ್ ಇವಾಗ. ಸೊ ಇವಾಗ ಟೀ ಕುಡಿಬೇಕು. ಸೊ ಮಲ್ಕೊಬಿಟ್ಟಿದ್ದೆ, ನಮ್ಗೆ ಫುಲ್ ತಲೆನೋವ್ತಾ ಇತ್ತು.
ಸೊ ತಿರುಪತಿದು ಲೈವ್ ತೋರಿಸ್ತಾ ಇದ್ರು. ಸೊ ತುಂಬ ಚೆನ್ನಾಗಿತ್ತು. So like decorations, everything was very good. So ನಾನು ಡಿನ್ನರ್ ಮುಗಿಸ್ಕೊಂಡು ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ please do like, share and subscribe. Subscribe ಮಾಡ್ಕೊಂಡು ನೋಡಿ. Thank you all.